K S ಪರೀಕ್ಷೆ ಬರೆಯುವಂಥ ಪರೀಕ್ಷಾರ್ಥಿಗಳಿಗೆ ಮತ್ತೆ ಮತ್ತೆ ತೊಂದರೆ ಆಗ್ತಾ ಇದೆ, ಅನ್ಯಾಯ ಆಗ್ತಾ ಇದೆ. ಅದರಲ್ಲೂ ಕೂಡ ಕನ್ನಡ ವಿಚಾರದಲ್ಲಿ ಈ ರೀತಿಯಾದಂಥ ತೊಂದರೆ ಆಗ್ತಾ ಇದೆ. ಈ ಹಿನ್ನೆಲೆಯಲ್ಲಿ ಕರವೇ ನೇತೃತ್ವದಲ್ಲಿ ಬೃಹತ್ ಪ್ರತಿಭಟನೆಯನ್ನ ಇವತ್ತು ಮಾಡ್ತಾ ಇದ್ದಾರೆ. ನಮ್ಮ ಬಗ್ಗೆ ಈ ಬಗ್ಗೆ ಮಾತಾಡಲಿಕ್ಕೆ ಅಧ್ಯಕ್ಷ ಅಂತ ನಾರಾಯಣ್ ಗೌಡರು ಇದ್ದಾರೆ, ಅವ್ರನ್ನೇ ಮಾತಾಡ್ಸ್ತಾ ಹೋಗೋಣ. ಸರ್, ಇದು ಮೊದಲೇನಲ್ಲ, ಈ ಹಿಂದೆನೂ ಕೂಡ ನೀವು ಹೋರಾಟ ಮಾಡಿದ್ರಿ, ಈಗ ಮತ್ತೊಂದು ಸರಿ ಹೋರಾಟ ಮಾಡಬೇಕಾದಂಥ ಅನಿವಾರ್ಯತೆ ಸೃಷ್ಟಿಯಾಗ್ತಾ ಇದೆ.
ಇವತ್ತು K S exam K P S C ಏನು ನಡೆಸ್ತು, ಅವತ್ತು ಆಗಸ್ಟು ಇಪ್ಪತ್ತ ಏಳು ಪರೀಕ್ಷೆ ನಡೆಯಿತು. ಅವತ್ತು ಆ ಪರೀಕ್ಷೆಗೆ ಹೋದಂಥ ಕನ್ನಡದ ವಿದ್ಯಾರ್ಥಿಗಳಿಗೆ ಅವ್ರು ಕೊಟ್ಟಂಥ ಪ್ರಶ್ನೆನೇ ಅರ್ಥ ಆಗಲಿಲ್ಲ. ತಪ್ಪು ತಪ್ಪು ಪ್ರಶ್ನೆಗಳು, ತಪ್ಪು ತಪ್ಪು ಪದ ಬಳಕೆ, ಇದು ಹಾಗೆ ಈ ಪ್ರಶ್ನೆ ಏನು, ಇದಕ್ಕೇನು ಉತ್ತರ ಬರೀಬೇಕು ಅನ್ನೋದೇ ಗೊತ್ತಾಗಲಿಲ್ಲ. ಅಂಥದ್ದೊಂದು ದೊಡ್ಡ ಗೊಂದಲವನ್ನು ಕೆ ಪಿ ಎಸ್ ಸಿ ಸೃಷ್ಟಿ ಮಾಡ್ತು. ಅದಾದ ನಂತರ ಈ ವಿದ್ಯಾರ್ಥಿಗಳು ಮತ್ತು ನಾವೆಲ್ಲ ಹೋರಾಟ ಮಾಡ್ತು. ಕರ್ನಾಟಕ ರಕ್ಷಣಾ ವೇದಿಕೆ ಬೃಹತ್ ಮಟ್ಟದಲ್ಲಿ ಅವತ್ತು ಫ್ರೀಡಂ ಪಾರ್ಕಲ್ಲಿ ಹೋರಾಟ ಮಾಡ್ತು. ಅವತ್ತೇ ಮುಖ್ಯಮಂತ್ರಿಗಳು ತಕ್ಷಣ ಟ್ವೀಟ್ ಮಾಡಿ ಮರುಪರೀಕ್ಷೆಗೆ ಅವಕಾಶ ಕೊಡ್ತೀನಿ ಅಂತ ಹೇಳಿ, ಮತ್ತು ಆ ಅಧಿಕಾರಿಗಳೇನಿದ್ದರು ಕೆ ಪಿ ಎಸ್ ಸಿ ಅಧಿಕಾರಿಗಳು, ಅವ್ರ ಮೇಲೆ ಕಠಿಣವಾದ ಕ್ರಮ ತಗೋತೀವಿ ಅಂತ ಹೇಳಿ ಆದೇಶ ಹೊರಡಿಸಿರು. ಆದರೆ ಮತ್ತೆ ಡಿಸೆಂಬರ್ ಇಪ್ಪತ್ತೊಂಬತ್ತಕ್ಕೆ ಪರೀಕ್ಷೆ ದಿನಾಂಕ ನಿಗದಿಯಾಗತ್ತೆ. ಮತ್ತೆ ನಮಗೆ ಮರುಪರೀಕ್ಷೆ ಬರೆಯೋ ಅವಕಾಶ ಸಿಕ್ತಲ್ಲ ಅಂತ ಹೇಳಿ ಎಲ್ಲ ವಿದ್ಯಾರ್ಥಿಗಳು ಭಾರಿ ಖುಷಿಯಿಂದ ಪರೀಕ್ಷೆ ಬರೀಲಿಕ್ಕೆ ಹೋಗ್ತಾರೆ. ಪರೀಕ್ಷೆ ಬರೀಲಿಕ್ಕೆ ಹೋದಾಗ ಅವತ್ತು ಐವತ್ತು ಪ್ರಶ್ನೆಗಳು ತಪ್ಪು, ಈ ಬಾರಿ ಐವತ್ತೊಂಬತ್ತು ಪ್ರಶ್ನೆಗಳು ತಪ್ಪಾಗ್ತವೆ. ತಪ್ಪು ತಪ್ಪಾಗಿ ಪ್ರಶ್ನೆಗಳು, ಅರ್ಥವಿಲ್ಲದ ಪ್ರಶ್ನೆಗಳು. ಆ ಪದಗಳು ಕನ್ನಡದ ಡಿಕ್ಷನರಿಯಲ್ಲಿ ಹುಡುಕಿರಿ ಎಲ್ಲೂ ಸಿಗಲ್ಲ, ಅಂಥ ಪದಗಳನ್ನು ಬಳಕೆ ಮಾಡ್ತಾರೆ. ಇದು ಕಾರಣ ಏನು ಅಂದರೆ, ಕನ್ನಡದ ಅಭ್ಯರ್ಥಿಗಳನ್ನು ಪರೀಕ್ಷೆಯಿಂದ ದೂರ ಉಳಿಸ್ಬೇಕು ಅನ್ನುವ ಕೆಟ್ಟ ಆಲೋಚನೆನ ಏನೋ ಕೆ ಪಿ ಎಸ್ದು ನನಗೆ ಗೊತ್ತಾಗ್ತಾ ಇಲ್ಲ. ನಾವು ಅವತ್ತು ಹೇಳಿದ್ದೀವಿ, ಕನ್ನಡದಿಂದ ಇಂಗ್ಲೀಷಿಗೆ ತರ್ಜಿಮೆ ಆಗಬೇಕು ಹೊರತು ಇಂಗ್ಲೀಷಿಂದ ಕನ್ನಡಕ್ಕಲ್ಲ ಅಂಥೇಳಿ. ಇಷ್ಟೆಲ್ಲ ಗೊತ್ತಿದ್ರೂ ಸಹ ಮತ್ತೆ ಅದೇ ತಪ್ಪನ್ನು ಕೆ ಪಿ ಎಸ್ ಸಿ ಮಾಡುತ್ತೆ. ಮಾಡಿ ಇವತ್ತು ಆ ಲಕ್ಷಾಂತರ ಮಕ್ಕಳು ಬೀದಿಗೆ ನಿಂತಿದ್ದಾರೆ. ಸರ್ಕಾರವು ಅವರ ಕಷ್ಟ ಕೇಳ್ತಾ ಇಲ್ಲ, ಇಲ್ಲ ಕೆ ಪಿ ಎಸ್ ಸಿ ಅವರು ಸಹ ಆ ವಿದ್ಯಾರ್ಥಿಗಳನ್ನು ಅವರ ಕಷ್ಟ ಏನು ಅಂತ ಕೇಳ್ತಾ ಇಲ್ಲ.
ಅವೆಲ್ಲ ಕನ್ನಡದ ಮಕ್ಕಳು, ಈ ನೆಲದ ಮಕ್ಕಳು, ಕನ್ನಡದ ನಾಡಿನ ಮಕ್ಕಳು, ನೂರಕ್ಕೆ ನೂರಷ್ಟು ಕನ್ನಡದ ಮಕ್ಕಳು. ಆ ಮಕ್ಕಳು ಭವಿಷ್ಯ ಬದುಕನ್ನು ಕಟ್ಟಿಕೊಡ್ಬೇಕಾದಂಥ ಒಂದು ಸರ್ಕಾರ, ಒಂದು ವ್ಯವಸ್ಥೆ ನಮ್ಮ ರಾಜ್ಯದಲ್ಲಿ, ನಮ್ಮ ನೆಲದಲ್ಲಿ, ನಮ್ಮ ಭಾಷೆಯ ವಿದ್ಯಾರ್ಥಿಗಳಿಗೆ ಇಷ್ಟೆಲ್ಲ ಅನ್ಯಾಯ ಆದ್ರೂ ಸರ್ಕಾರವೂ ಮಾತಾಡ್ತಾ ಇಲ್ಲ, ಕೆ ಪಿ ಎಸ್ ಸಿ ಅಂತೂ ಮಾತಾಡೋ ಪ್ರಶ್ನೆನೇ ಇಲ್ಲ. ಯಾಕೆಂದರೆ ಇವತ್ತು ಇಡೀ ಕರ್ನಾಟಕದಲ್ಲಿ ಮಹಾಭ್ರಷ್ಟ ಒಂದು ಸಂಸ್ಥೆ ಅಂದರೆ ಅದು ಕೆ ಪಿ ಎಸ್ ಸಿ. ನನಗೆ ಬಂದ ಮಾಹಿತಿ ಪ್ರಕಾರ ಇವತ್ತು ಕೋಟ್ಯಾಂತರ ರೂಪಾಯಿ ಮುನ್ನೂರ ಎಂಬತ್ತ ನಾಲ್ಕು ಇವತ್ತೇನು ಹುದ್ದೆಗಳಿದೆ, ಆ ಹುದ್ದೆಗಳಿಗೆ ಒಂದಷ್ಟು ಎಲ್ಲರ ಹಂಚಿಕೆ ಮಾಡಿಕೊಂಡು ಕೋಟಿ ಕೋಟಿಗಳನ್ನು ಏಜೆಂಟ್ಗಳ ಮುಖಾಂತರ ಆ ಹುದ್ದೆಗಳನ್ನ ಭರ್ತಿ ಮಾಡಬೇಕು ಅನ್ನೋದು ಇವರ ಉದ್ದೇಶ ಅನ್ನೋದು ಅರ್ಥ ಆಗ್ತಾ ಇದೆ. ಅದಕ್ಕಾಗಿ ನ್ಯಾಯವಾಗಿ ಪರೀಕ್ಷೆ ಬರೀಬೇಕಾದಂಥ ವಿದ್ಯಾರ್ಥಿಗಳನ್ನು ಪರೀಕ್ಷೆಯಿಂದ ದೂರ ಇಟ್ಟರೆ ಇನ್ಯಾರನ್ನೋ ತಂದು ತುಂಬಿ ಅಲ್ಲಿ ಅಲ್ಲಿ ಅವರಿಂದ ಕೋಟಿಗೋಟ್ಲಿ ಹಣ ವಸೂಲಿ ಮಾಡ್ಬೋದು ಅನ್ನುವ ಉದ್ದೇಶ ಇವ್ರದ್ದು ಆಗಿದೆಯೇನೋ ಅಂತ ಹೇಳಿ ಎಲ್ಲ ಕಡೆ ಈ ಈ ಗುಸುಗುಸು ಮಾತು ಕೇಳಿ ಬರ್ತಾ ಇದೆ. ಆ ಥರದ್ದು ಆಗಿದೆ. ಈಗ ಮೊನ್ನೆ ಇಪ್ಪತ್ನಾಲ್ಕು ಹುದ್ದೆಗಳಲ್ಲಿ ಒಂದು ಪತ್ರಿಕೆಯಲ್ಲೆಲ್ಲ ಪ್ರಕಟಣೆ ಆಯಿತು. ಬಂದಂಥ ಇಪ್ಪತ್ನಾಲ್ಕು ಹುದ್ದೆಗಳಲ್ಲಿ ಹತ್ತು ಜನ ಆ ಥರದ್ದು ಒಳಗೆ ಹೋಗ್ತಾರೆ ಅನ್ನುವಾಗ ಅದು ಕೆ ಪಿ ಎಸ್ ಸಿಗೆ ಸಂಬಂಧ ಇಲ್ವಾ? ಕೆ ಪಿ ಎಸ್ ಸಿ ಅಧ್ಯಕ್ಷರಿಗೆ ಸಂಬಂಧ ಇಲ್ವಾ? ಇಲ್ಲ ಅಲ್ಲಿಯ ಮೆಂಬರ್ಸ್ ಏನಿದ್ದಾರೆ ಅವ್ರಿಗೆ ಸಂಬಂಧ ಇಲ್ವಾ? ಅವ್ರಿಗೆ ಗೊತ್ತಿಲ್ಲದಲ್ಲೇ ಇದು ನಡೀತಾ? ಗೊತ್ತಿದ್ದೇ ತಾನೇ ನಡೆಯೋಕ್ಕೆ ಸಾಧ್ಯ. ಹಾಗಾಗಿ ಈ ಥರದ್ದು ಇಪ್ಪತ್ನಾಲ್ಕು ಹುದ್ದೆಗಳಿಗೆ ಹತ್ತು ಜನ ಈ ಥರ ಹೋಗ್ತಾರೆ ಒಳಗಡೆ ಅನ್ನುವಾಗ ಇನ್ನು ಮುನ್ನೂರ ಎಂಬತ್ನಾಲ್ಕು ಹುದ್ದೆಗಳಲ್ಲಿ ಏನು ಆಗ್ಬೋದು, ಏನು ಆಗಿರ್ಬೋದು ಅನ್ನೋದು ಎಲ್ಲರಿಗೂ ಅರ್ಥ ಆಗುವಂಥ ವಿಚಾರ.
ಸರ್, ಹಾಗಾದ್ರೆ ಮರುಪರೀಕ್ಷೆ ಕುರಿತು ಕನ್ನಡದಲ್ಲಾದಂಥ ಏನು ತರ್ಜುಮೆ ತೊಂದರೆ ಏನಿದೆ, ಅವುಗಳು ಯಾವ ಸಿ ಎಂ ಗಮನಕ್ಕೆ ಬಂದಿಲ್ವಾ? ತಾವು ಸಿ ಎಂ ಗಮನಕ್ಕೆ ಏನೋ ತರುವಂತ ಪ್ರಯತ್ನ ಪಟ್ರ?
ಇಲ್ಲ, ನಾನು ಅವತ್ತಿನ ಪ್ರತಿಭಟನೆ ನಂತರ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಹೋಗಿ ಕುತ್ಕೊಂಡು ಮಾತಾಡಿದ್ರೆ, ಹಿಂದಿನ ದಿವಸನೂ ಮಾತಾಡಿದ್ದೆ. ಯಾವ ಕರವೇದು ಕರ್ನಾಟಕ ರಕ್ಷಣಾ ವೇದಿಕೆ ಫ್ರೀಡಂ ಪಾರ್ಕಲ್ಲಿ ಪ್ರತಿಭಟನೆ ಮಾಡಿದ್ದ ಹಿಂದಿನ ದಿವಸ ರಾತ್ರಿ ಹೋಗಿ ಒಂದು ನಲವತ್ತು ನಿಮಿಷ ಮುಖ್ಯಮಂತ್ರಿಗಳ ಜೊತೆಯಲ್ಲಿ ಮಾತಾಡಿ ಮನವರಿಕೆ ಮಾಡಿಕೊಟ್ಟೆ. ಅದಾದ ನಂತರ ನಾನು ಸಂಬಂಧಪಟ್ಟಂಥ ಅವ್ರನ್ನ ಮುಖ್ಯಮಂತ್ರಿಗಳ ಭೇಟಿ ಮಾಡಲಿಕ್ಕೆ ನನಗೆ ಇಲ್ಲಿವರೆಗೂ ಅವಕಾಶನೇ ಆಗಿಲ್ಲ. ಯಾಕೆಂದರೆ ನಿನ್ನೆಯಿಂದಲೂ ಪ್ರಯತ್ನ ಮಾಡ್ತಾ ಇದ್ದೀನಿ, ಕನಿಷ್ಠ ಇವತ್ತಾದರೂ ಮುಖ್ಯಮಂತ್ರಿಗಳ ಭೇಟಿ ಮಾಡ್ಬೋದೇನಂತ ಹೇಳಿ. ಅವರ ಸಂಪರ್ಕದಲ್ಲಿರುವ ಅವರ ಮುಖ್ಯ ಕಾ ಇವರೇನಿದ್ದಾರೆ ಅಧಿಕಾರಿಗಳು, ಇವತ್ತವರೆಗೂ ಅವ್ರ ಸಂಪರ್ಕಕ್ಕೂ ಬರ್ತಾ ಇಲ್ಲ, ಸಂಪರ್ಕನೂ ಸಿಕ್ಕಿಲ್ಲ. ಆದರೂ ಸಹ ನಾನು ಅವರ ಆಪ್ತ ಕಾರ್ಯದರ್ಶಿ ರಾತ್ರಿ ಅವರ ಜೊತೆಯಲ್ಲಿ ಮಾತಾಡಿದಾಗ ಇವತ್ತು ಭೇಟಿ ಮಾಡ್ತಾ ಮಾಡ್ತಾರೆ ಅಂತ ಹೇಳಿದ್ದಾರೆ. ಇವತ್ತು ನಾನು ಭೇಟಿ ಮಾಡ್ತೀನಿ. ಕನಿಷ್ಠ ಇವತ್ತು ಈ ಮಕ್ಕಳಿಗೆ ನ್ಯಾಯ ಸಿಗದೆ ಹೋದರೆ ನೋಡಿ, ಅವರು ಇವತ್ತು ಮತ್ತೆ ಕೆ ಪಿ ಎಸ್ ಸಿ ಇನ್ನೊಂದು ಪರೀಕ್ಷೆ ಮುಂದೆ ಬರಿಬೋದು ಅನ್ನೋದಕ್ಕೆ ಐದು ವರ್ಷಗಳ ಕಾಯಬೇಕು ಅವರು. ಐದು ವರ್ಷದ ಅವಧಿಯಲ್ಲಿ ವಯೋಮಿತಿಯಿಂದಾಗಿ ಅವರು ಮತ್ತಿನ್ನೊಂದು ಪರೀಕ್ಷೆ ಬರೆಯೋಕ್ಕೆ ಆಗೋದಿಲ್ಲ. ಯಾವ ಅವರ ತಂದೆ ತಾಯಿಗಳು ಕನಸು ಕಟ್ಕೊಂಡಿದ್ರು, ನನ್ನ ಮಗ ತಹಸೀಲ್ದಾರ್ ಆಗ್ತಾನೆ, ಎ ಸಿ ಆಗ್ತಾನೆ, ಡಿ ಒ ಎಸ್ ಪಿ ಆಗ್ತಾನೆ, ನನ್ನ ಕುಟುಂಬಕ್ಕೊಂದು ಆಧಾರ ಆಗ್ತಾನೆ ಅಂತ ಕನಸು ಕಟ್ಕೊಂಡಿದ್ದಂಥ ಆ ತಾಯಿ ತಂದೆ, ಕೋಟ್ಯಾಂತರ ರೂಪಾಯಿ ಹಣವನ್ನು ಖರ್ಚು ಮಾಡಿದಂಥ ತಾಯಿ ತಂದೆ ಏನಾಗಬೇಕು ಅವರು? ನಾ ಅದನ್ನೇ ಹೇಳಿದೆ ಸಿದ್ದರಾಮಯ್ಯನವ್ರಿಗೆ, ಅದನ್ನೇ ಹೇಳಿದೆ, ಸಿದ್ದರಾಮಯ್ಯನವರೇ, ಆ ಜಾಗದಲ್ಲಿ ಆ ಮಕ್ಕಳು ಇವತ್ತೇನು ಕಷ್ಟ ಬೀಳ್ತಾ ಇದ್ದಾರಲ್ಲ, ನೋವು ತಿಂತಾ ಇದ್ದಾರಲ್ಲ, ಆ ಜಾಗದಲ್ಲಿ ನನ್ನ ಮಕ್ಕಳು ಇಲ್ಲ ನಿಮ್ಮ ಮಕ್ಕಳು ಇದ್ದಿದ್ರೆ ಕರುಳು ಕಿತ್ತು ಬರ್ತಿತ್ತಲ್ವ? ಯಾಕೆ ಅವರು ಅವರ ಇದು ನೋವು ನಿಮ್ಗೆ ಅರ್ಥ ಆಗ್ತಾ ಇಲ್ಲ? ನಿಮ್ಗೆ ಯಾರು ಸುತ್ತ ಹೇಳೋರಿಲ್ವಾ? ಹೇಳಬೇಕಾಗಿತ್ತಲ್ಲ. ಅದಕ್ಕಾಗಿ ಅಲ್ಲಿ ಹೇಳೋರು ಕಡಿಮೆ.
ಸರ್, ಇವತ್ತಿನ ಪ್ರತಿಭಟನೆ ಮೂಲಕ ನೀವು ಏನು ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತೀರಿ ಸರ್?
ಸರ್ಕಾರಕ್ಕೆ ನಾನು ಹೇಳೋದೇನು ಅಂದರೆ, ಇವತ್ತೇನು ರಿಸಲ್ಟ್ ಏನೋ ಅನೌನ್ಸ್ ಮಾಡಿದೆ ರಾತ್ರೋರಾತ್ರಿ, ಅದನ್ನು ಹಿಂಪಡೆದು ಮತ್ತೆ ಅವರಿಗೆ ಮರು ಮರು ಅವಧಿ ಸೂಚನೆ ಕೊಟ್ಟು ಅವ್ರಿಗೊಂದು ಅವಕಾಶ ಕೊಡಬೇಕು ಕೊಡಬೇಕು.
ಮರು ಅಧಿಸೂಚನೆ
ಅದು ಬಿಟ್ಟು ಆ ಮಕ್ಕಳನ್ನು ದೂರ ಇಟ್ಟು ಏನಾದ್ರೂ ತಾವು ಕೆಲಸ ಮಾಡಿದ್ರೆ ಬಹುಶಃ ಮಕ್ಕಳು ಭವಿಷ್ಯ ಭಾರಿ ಕಷ್ಟ ಆಗುತ್ತೆ. ಸರ್ಕಾರ ಅರ್ಥ ಮಾಡ್ಕೋಬೇಕು. ಕರ್ನಾಟಕ, ಕನ್ನಡ, ಕನ್ನಡಿಗ ಅನ್ನೋದ್ರ ಬಗ್ಗೆ ಒಂದಷ್ಟು ಕಾಳಜಿ ಇದೆ ಮುಖ್ಯಮಂತ್ರಿಗಳಿಗೆ ಅಂತ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ. ನಾನು ಹದಿನಾರು ದಿವಸ ಜೈಲಿಗೆ ಕಳಿಸಿರು, ಹದಿನಾರು ಕೇಸ್ ಹಾಕಿರುವೆ, ನಾನು ಈ ಮಾತು ಹೇಳ್ತಾ ಇದ್ದೀನಿ. ಯಾಕೆಂದರೆ ಒಂದಷ್ಟು ಅವರಿಂದ ಕನ್ನಡದ ಕೆಲಸ ಆಗಲಿ ಅಂತ ಹೇಳಿ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಇವತ್ತು ಆ ಮಕ್ಕಳ ಭವಿಷ್ಯವನ್ನು ಕಟ್ಟಿಕೊಡುವಂಥ ಕೆಲಸ ಮುಖ್ಯಮಂತ್ರಿಗಳು ಮಾಡದೇ ಹೋದರೆ ಅವರ ಕರ್ನಾಟಕದಲ್ಲಿ ಅವ್ರು ಮಾಡಿದಂಥ ರಾಜಕೀಯ ಇತಿಹಾಸದಲ್ಲಿ ಒಂದು ದೊಡ್ಡ ಕಪ್ಪು ಚುಕ್ಕಿ ಮುಖ್ಯಮಂತ್ರಿಗಳಿಗೆ. ಅದು ಆಗಬಾರ್ದು. ಮುಖ್ಯಮಂತ್ರಿಗಳೇ, ತಕ್ಷಣ ನೀವು ಆ ಮಕ್ಕಳ ಇತಿಹಾಸವನ್ನು ನಿಮ್ಮ ಕೈಲಿದೆ ಬರೀಲಿಕ್ಕೆ. ಬರೆಯುವಂಥದ್ದಾದರೆ ನೀವು ಮುನ್ನುಡಿ ಬರೆದ್ರೆ ಅವರು ಬೆನ್ನುಡಿ ಬರೀತಾರೆ ಒಂದು ಕಾಲಕ್ಕೆ. ಅದಕ್ಕೆ ತಾವು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳಿ ಮುಖ್ಯಮಂತ್ರಿಗಳನ್ನ ಒತ್ತಾಯ ಮಾಡ್ತೀವಿ. ಅದಕ್ಕಾಗಿ ಇವತ್ತು ಪ್ರತಿಭಟನೆ ನಡೀತದೆ, ಸಂಜೆವರೆಗೂ ಪ್ರತಿಭಟನೆ ನಡೆಯುತ್ತೆ. ಮಧ್ಯಾಹ್ನ ಮುಖ್ಯಮಂತ್ರಿಗಳನ್ನ ವಿಧಾನಸೌಧದಲ್ಲಿ ಬರಕ್ಕೆ ಹೇಳಿದರೆ ಭೇಟಿ ಮಾಡ್ತೀನಿ.
ಇದು ಕರವೇ ಅಧ್ಯಕ್ಷ ಅಂತ ನಾರಾಯಣಗೌಡರ ಮಾತು. ಬೆಂಗಳೂರಿಂದ ಕ್ಯಾಮರಾ ಪರ್ಸನ್ ಎಡ್ವಿನ್ ಜೊತೆ ಶರಣು ಹಂಪಿ, ನ್ಯೂಸ್ ಏಟೀನ್.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.